ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಶಾಂತಿಯುತ ಗಣೇಶ ಉತ್ಸವಕ್ಕೆ ಅಡ್ಡಿ ಮಾಡಿ ಉತ್ಸವದಲ್ಲಿ ಭಾಗವಹಿಸಿದ್ದ ಹಿಂದೂಗಳ ಮೇಲೆ ಹಲ್ಲೆ ಮಾಡಿ ಗಣಪತಿ ದೇವರಿಗೆ ಮತ್ತು ಸಂಸ್ಕೃತಿಗೆ ಅಪಮಾನ ಮಾಡಿರುವುದರ ವಿರುದ್ಧ ಅರಸೀಕೆರೆ ನಗರದ ಎಲ್ಲಾ ಗಣಪತಿ ಸೇವಾ ಸಮಿತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಅರಸೀಕೆರೆ ನಗರದ ಪಿಪಿ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಅರುಣ್ ಕುಮಾರ್, ಸುನಿಲ್ ಕುಮಾರ್, ಸಂಪತ್, ಕಟ್ಟೆಹಳ್ಳಿ ನವೀನ, ತಾಲೂಕು ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷ ಮನು ಉಪ್ಪಿ ಮತ್ತು ಅರಸೀಕೆರೆ ಬಿಜೆಪಿ ನಗರ ಅಧ್ಯಕ್ಷ ಅವಿನಾಶ್ ನಾಯ್ಡು, ಗ್ರಾಮಾಂತರ ಅಧ್ಯಕ್ಷ ಯತೀಶ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಸಿಂಧು, ಸುನಿಲ್ ಶಾಸ್ತ್ರಿ, ಮಂಜು ಕುಮಾರ್, ಕಾರ್ಯದರ್ಶಿ ಮಣಿ, ಚಂದ್ರಕಲಾ ಉಪಸ್ಥಿತರಿದ್ದರು.
ಏನು ನಾಗಮಂಗಲದಲ್ಲಿ ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಕೋಮುವಾದಿ ಮತ್ತೆ ಕಾಂಗ್ರೆಸ್ ಬೆಂಬಲಿತ ಉಗ್ರಗಾಮಿಗಳೇನು ಹಲ್ಲೆ ಮೂಲಕ ಗಣಪತಿ ಉತ್ಸವಕ್ಕೆ ಅಡ್ಡಿಪಡಿಸಿದರೆ ಅದನ್ನ ಖಂಡಿಸಿ ಈ ದಿನ ಹಿಂದೂ ಪರ ಸಂಘಟನೆಗಳು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಬಿಜೆಪಿ ಏನಕ್ಕೋಸ್ಕರ ಬಿಜೆಪಿ ಸಂಘಟನೆಗೆ ನಾವು ಬೆಂಬಲ ಕೊಡ್ತಾ ಇದೀವಿ ಅಂತ ಅಂದ್ರೆ, ಈ ದೇಶದ ಮೂಲ ನಿವಾಸಿಗಳು ಹಿಂದೂಗಳು. ಎಲ್ಲಿಂದಲೋ ಬಂದಂತವ್ರು ಎರಡು ದೇಶದ ಇಬ್ಬಾಗ ಮಾಡಿದ್ದಾರೆ. ಈ ದೇಶದ ಮೂಲ ಸಂಸ್ಕೃತಿಗೆ ಅಡ್ಡಿಪಡಿಸಂತ ಒಂದು ವ್ಯವಸ್ಥಿತ ಸಂಚು ನಡೀತಾ ಇದೆ. ಇವರ ಮಸೀದಿ ಮುಂದೆ ಟಮಟೆ ಸಂತು ಗಣೇಶ ಹೋದ್ರೆ ಇವ್ರಿಗೆ ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಆದ್ರೆ, ನಮ್ಮ ದೇವಸ್ಥಾನಗಳ ಮುಂದುವೆ ಇಸ್ಲಾಂ ಯಾವುದೇ ರೀತಿಯಾದಂತ ಮೆರವಣಿಗೆ ಹೋದ್ರೆ ನಮ್ಮ ಭಾವನೆಗಳಿಗೂ ಧಕ್ಕೆ ಆಗುತ್ತೆ. ಮತ್ತೆ ಅವ್ರು ಕೂಗಾಂತದ್ದು ಘೋಷಣೆಗಳು ಉರ್ದುವಿನಲ್ಲಿರುತ್ತೆ. ಅದೇನ್ ಕೂಗ್ತಾರೆ ಅಂತ ನಮಗೆ ಗೊತ್ತಾಗಲ್ಲ, ಅವ್ರು ಏನ್ ಪ್ರಚೋದನಕಾರಿಯಾಗಿರುತ್ತೆ ಅಂತ ಗೊತ್ತಾಗಲ್ಲ. ನಾನು ಈ ಕೋಮುವಾದಿ ಹಿಂದೂ ವಿರೋಧಿ ಭ್ರಷ್ಟ ಒಂದು ಕೆಟ್ಟ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ಮುಂಬರುವಂತ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂ ದೇವಾಲಯಗಳ ಮುಂದಾಗ್ಲಿ, ಹಿಂದೂಗಳ ಮನೆ ಮುಂದಾಗ್ಲಿ, ಯಾವುದೇ ಮುಸ್ಲಿಮರ ಯಾವುದೇ ಒಂದು ಮೆರವಣಿಗೆ ಹೋದ್ರೆ ನಾವು ಸಹಿಸಲ್ಲ. ನಾವು ನಿಮ್ಮ ರೀತಿ ಬರಲ್ಲ, ಆದ್ರೆ ನಾವು ಕಾನೂನು ರೀತಿ ಹೋರಾಟ ಮಾಡ್ತೀವಿ. ನಮ್ಮ ದೇವಾಲಯಗಳ ಮುಂದೆ ಯಾವುದೇ ಇಸ್ಲಾಂ ಯಾವುದೇ ಇಸ್ಲಾಂ ಪರವಾದಂತ ಮೆರವಣಿಗೆಗಳು ಹೋದ್ರೆ ನಮ್ಮ ಭಾವೈಕ್ಯತೆಗೆ ಧಕ್ಕೆ ಆಗುತ್ತೆ, ನಮ್ಮ ಭಾವನೆಗೆ ಘಾಸಿ ಆಗುತ್ತೆ. ನಿಮ್ಮ ಘೋಷಣೆಗಳು ದೇಶದ್ರೋಹಿ ಪರ ಇದೆ ಅನ್ನೋದು ಗೊತ್ತು. ನೀವು ಪಾಕಿಸ್ತಾನ ಜಿಂದಾಬಾದ್ ಅಂದಿತ್ತು, ಏನು ಕೋಮುವಾದಿ ಹಿಂದೂ ವಿರೋಧಿ ಒಂದು ಭ್ರಷ್ಟ ದೇಶದ್ರೋಹಿ ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರ, ನೀವು ಪಾಕಿಸ್ತಾನ ಜಿಂದಾಬಾದ್ ಅನ್ನೋದು ಸಹಿಸ್ತು. ನೀವು ಕುಕ್ಕರಲ್ಲಿ ಬಾಂಬಿಟ್ಟನ್ನು ನಮ್ಮ ಬ್ರದರ್ಸ್ ಅಂದ್ರು, ಚಾಕ ಚುಚ್ಚಾಗ ಅದು ಹಾಡ ಉಂಡ್ರು, ಕೂಟವರ ಚುಚ್ಚರು ಅಂದ್ರು. ಈ ಎಲ್ಲಾ ರೀತಿ ಮೌಖಿಕವಾಗಿ ನಿಮ್ಗೆ ಒಂದು ಬೆಂಬಲ ಬೀಳ್ತಿರೋ ರಾಜ್ಯ ಸರ್ಕಾರದ ಒಂದು ಕೇಳಾಳ ರೀತಿಯಿಂದ ವಿರೋಧಿಸಿ ಇವತ್ತು ಇಡೀ ಹಿಂದೂ ಸಮಾಜ ಎದ್ದು ನಿಂತಿದೆ. ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತಿ ಮಾಡ್ತೀವಿ. ನಮ್ಮ ಆಗ್ರಹ ಇಷ್ಟೇ, ಈಗೇನು ಅಲ್ಲಿ ಗಲಭೆಲಿ ಭಾಗವಹಿಸಿರ್ತಕ್ಕಂಥವ್ರನ್ನ ಬಿಟ್ಟು ಗಲಭೆಲಿ ಒದೆ ತಿಂದಿರ್ತಕ್ಕಂಥವ್ರನ್ನ ನೀವು ಕೇಸ್ ಹಾಕಿದ್ರೆ ಅದನ್ನ ಈ ಕೂಡಲೇ ರದ್ದುಪಡಿಸಿ ಗಲಭೆಗೆ ಯಾವ ಮತಾಂಧ ಶಕ್ತಿ ನಿಂತಿತ್ತೋ ಅವರನ್ನ ನೀವು ಗಡೀಪಾರು ಮಾಡೋದ್ರ ಮುಖಾಂತರ ರಾಜ್ಯಾದ್ಯಂತ ಆಗಂತ ಸಂಚು, ಗಣಪತಿ ಉತ್ಸವಗಳ ಮೇಲೆ ನಡೆಯುವಂತ ಸಂಚನ್ನ ಈ ಕೂಡಲೇ ನೀವು ನಿಲ್ಲಿಸ್ಬೇಕು. ನೀವು ಕೊಡ್ತಾ ಇರೋ ಪ್ರೋತ್ಸಾಹ ಇಡೀ ರಾಜ್ಯಾದ್ಯಂತ ನೀವು ಗಣಪತಿ ಉತ್ಸವಗಳ ಮೇಲೆ ಗಲಾಟೆ ಮಾಡಕ್ಕೆ ಇಂಡೈರೆಕ್ಟ್ ಆಗಿ ನೀವೇ ಬೆಂಬಲವಾಗಿ ನಿಂತಿದ್ರ ಗೃಹ ಸಚಿವರೇ. ಏನೋ ಅನಿವಾರ್ಯ ಕಲ್ಪಿತ್ತು ಅಂತ ಹೇಳ್ತಿರಲ್ಲ, ನಿಮ್ಗೇನಾರುವೆ ಒಂದು ಸ್ವಲ್ಪ ನಾರುವೆ ಒಂದು ಕಾಳಜಿ ಇದ್ರೆ, ಪ್ರಜೆಗಳ ಮೇಲೆ ಕಾಳಜಿ ಇದ್ರೆ ನೀವೇ ಖಂಡಿಸ್ಬೇಕು. ಆದ್ರೆ ಏನೋ ಅನಿವಾರ್ಯ, ಅವ್ರೊಂದ್ ಕಲ್ಲೆಸರು ಇವ್ರೊಂದ್ ಕಲ್ಲೆಸರು, ಯಾವುದೇ ಕೋಪು ಗಲಭೆ ಆಗಿಲ್ಲ ಅಂತ ಹೇಳ್ತಾರಲ್ಲ, ನಿಮ್ಗೆ ಏನ್ ಆಗೈತೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ವ? ಇಂಥದ್ದೊಂದು ಓಟೆ ಬೇಡವಾ ನಿಮ್ಗೆ ಅಂತ ಹೇಳಿ ನಾವ್ ಇವಾಗ ಪ್ರಶ್ನೆ ಮಾಡ್ಬೇಕಾಗಿದೆ. ಈ ಕೂಡಲೇ ಅವ್ರು ಯಾರು ಮತಾಂಧ ಶಕ್ತಿ ಇದೆ ಆದ್ರೆ ಇಡೀ ರಾಜ್ಯಾದ್ಯಂತ ಗುರುತಿಸಿ ಇದ್ ಮಾಡಿಲ್ಲ ಅಂದ್ರೆ ದೊಡ್ಡ ನಿಮ್ಮಿಂದಾಗೆ ದೊಡ್ಡ ಒಂದು ಅನಾಹುತ ಕಾದಿದೆ ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆಗೆ ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ. ಎಲ್ಲರೂ ಬಂದು ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು.
ಜೈ ರಾಮ್ ಶ್ರೀರಾಮ್.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಶ್ರೀರಾಮ್ ಶ್ರೀರಾಮ್.
ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ರಾತ್ರಿ ನಾಗಮಂಗಲದ ಶ್ರೀ ಗಣೇಶೋತ್ಸವ ಮೆರವಣಿಗೆ ಮೇಲೆ ಅನ್ಯಕೋಮಿನ ಯುವಕರು ಕಲ್ಲು ಚಪ್ಪಲಿ ತೂರಿ ಮಾರಕಾಸ್ತ್ರ ಮತ್ತು ಪೆಟ್ರೋಲ್ ಬಾಂಬ್ ದಾಳಿ ಮಾಡಲಾಗಿದೆ. ಹಾಗೂ ತಡರಾತ್ರಿ ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚಿ ಕರ್ತವ್ಯದಲ್ಲಿ ತೊಡಗಿದ್ದ ಪೊಲೀಸರ ಮೇಲೆಯೂ ಹಲ್ಲೆ ಮಾಡಲಾಗಿದೆ. ಈ ಕುರಿತಾಗಿ ರಾಜ್ಯ ಸರ್ಕಾರ ಕಾನೂನು ಕ್ರಮವನ್ನು ವಹಿಸುವಂತೆ ಮತ್ತು ಉಗ್ರ ಚಟುವಟಿಕೆಗಳ ಹಿಂದಿನ ಮೂಲ ಉದ್ದೇಶ ಮತ್ತು ಕೃತ್ಯಗಳನ್ನು ಬಂಧಿ ವ್ಯಕ್ತಿಗಳನ್ನು ಬಂಧಿಸಿ ಕಾನೂನು ಕ್ರಮವನ್ನು ಜಾರಿಗೊಳಿಸುವಂತೆ ಮಾಡಿ ಈ ರೀತಿಯ ಚಟುವಟಿಕೆಗಳು ರಾಜ್ಯದಲ್ಲಿ ನಡೆಯದಂತೆ ಕ್ರಮವನ್ನು ವಹಿಸುವಂತೆ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಲಾಗುತ್ತಿದೆ.
ಭಾರತ್ ಮಾತಾ ಕಿ.